Hello friends, ಎಲ್ರಿಗೂ ನಮಸ್ಕಾರ. ಹದಿನಾಲ್ಕನೇ ದಿವಸ ಡಯಟ್ ಚಾಲೆಂಜ್ ನಡೀತಾ ಇದೆ. ಇವತ್ತೊಂದು ವಿಂಟರ್ ಸ್ಪೆಷಲ್ ಆಗಿ ಮಾರ್ನಿಂಗ್ ಡ್ರಿಂಕನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ದಾಲ್ಚಿನ್ನಿ ಚಕ್ಕೆ ಅದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಸಿನಮನ್ ಸ್ಟಿಕ್ ಪೌಡರ್ ಅಥವಾ ದಾಲ್ಚಿನ್ನಿ ಚಕ್ಕೆ, ನೀವು ಪೌಡರ್ ಆದರೂ ಹಾಕ್ಕೊಳ್ಬೋದು, ಹಾಗೆ ಇಡಿಯಾದರೂ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಆಮೇಲೆ ಒಂದು ಚಮಚದಷ್ಟು ಕೊತ್ತಂಬರಿ ಕಾಳು. ಕೊತ್ತಂಬರಿ ಥೈರಾಯ್ಡ್ ಇದ್ದವರಿಗೆ ತುಂಬಾ ಒಳ್ಳೆಯದು. ಹಾಗೆ ಈ ವಿಂಟರಲ್ಲಿ ನಮ್ಮ ಇಮ್ಯುನಿಟಿಯನ್ನು ಬೂಸ್ಟ್ ಮಾಡುತ್ತೆ. ಇಲ್ಲಾಂದರೆ ಎಲ್ಲ ಕಡೆ ಶೀತ, ಕೆಮ್ಮು, ಜ್ವರ, ಎಲ್ಲರೂ ಕೂಡ ಎಲ್ಲ ಕಡೆ ಕೂಡ ವೈರಲ್ ಫೀವರ್ ಇಂಥದ್ರಲ್ಲೆಲ್ಲರೂ ಸಪ್ ಸಫರ್ ಆಗ್ತಾ ಇದ್ದಾರೆ. ನಾವು ಈ ಥರ ಒಂದು ಮಾರ್ನಿಂಗ್ ಡ್ರಿಂಕನ್ನು ಕುಡಿತಾ ಇದ್ದರೆ ನಮಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಹಾಗೆ ಸೋಂಪಿನ ಕಾಳು ಕೂಡ ಈ ಮಾರ್ನಿಂಗ್ ಡ್ರಿಂಕಿಗೆ ಹಾಕ್ಕೊಂಡಿದ್ದೇನೆ. ಸೋಂಪಿನ ಕಾಳು ಕೂಡ ನಮ್ಮ ಇಮ್ಯುನಿಟಿಯನ್ನು ಬೂಸ್ಟ್ ಮಾಡ್ತದೆ, ಹೆಲ್ತನ್ನು ಇಂಪ್ರೂವ್ ಮಾಡ್ತದೆ. ಸೊ ಡೈಜೆಷನ್ ಕೂಡ ಇಂಪ್ರೂವ್ ಆಗ್ತದೆ, ವೆಯ್ಟ್ ಲಾಸಿಗೆ ಕೂಡ ಹೆಲ್ಪ್ ಆಗುತ್ತೆ. ಈ ಡ್ರಿಂಕನ್ನು ಒನ್ ವೀಕ್ ಕುಡೀರಿ, ಡೈಲಿ ಮಾಡ್ತಾ ಕುಡೀರಿ, ಆಗ ಒಳ್ಳೆ ರಿಸ್ ರಿಸಲ್ಟ್ ಬರ್ತದೆ, ವೆಯ್ಟ್ ಲಾಸ್ ಕೂಡ ಆಗುತ್ತೆ, ಹೆಲ್ತ್ ಕೂಡ ತುಂಬ ಚೆನ್ನಾಗಿರ್ತದೆ. ಅದಾಗಿ ನೆಕ್ಸ್ಟು ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ವರ್ಮಿಸಿಲಿ ಇಂದ ನಾನು ಉಪ್ಮಾ ಮಾಡಿದ್ದೆ. ಇದರ ರೆಸಿಪಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೇನೆ ನೋಡಿ, ನಿನ್ನೆಯ ವಿಡಿಯೋದಲ್ಲಿ ಇದೆ. ನಿಮಗೆ ರೆಸಿಪಿ ಬೇಕು ಅಂತ ಇದ್ದರೆ ನೋಡ್ಕೊಳ್ಬೋದು. ಇದನ್ನು ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಸ್ವಲ್ಪ ಕಡಿಮೆ ಯೂಸ್ ಮಾಡಿಕೊಂಡು ಮಾಡಬೇಕು, ಹೆಲ್ದಿಯಾಗಿ ಇರಬೇಕು, ಹಾಗೆ ಪೋರ್ಷನ್ ಕಂಟ್ರೋಲ್ ಮಾಡಿ ಮಾಡಿ ತಿನ್ನಬೇಕು. ಅದಾದ ನಂತರ ನೆಕ್ಸ್ಟು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಮಾಮೂಲಿ ಫ್ರೂಟ್ಸ್ ಒಂದು ತಗೊಳ್ತೇನೆ ಅಥವಾ ಡ್ರೈ ನೀರು ಸರಿಯಾಗಿ ಕುಡಿತೇನೆ. ಇಲ್ಲಿ ಒಂದು ಕಾಲು ಕಪ್ಪಷ್ಟು ಹೆಸರುಬೇಳೆ, ಒಂದು ನಾಲ್ಕರಿಂದ ಐದು ಚಮಚದಷ್ಟು ಅಕ್ಕಿ, ಹಾಗೆ ಸ್ವಲ್ಪ ಅರಸಿನ, ಹಾಗೆ ಒಂದು ಟೊಮೆಟೊ ಇಷ್ಟನ್ನು ಕಟ್ ಮಾಡಿ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ಹೈ ಪ್ರೋಟೀನ್ ಕಿಚಡಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ, ಬೆಳ್ಳುಳ್ಳಿ ಎರಡನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಹಸಿಮೆಣಸು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನಿಮಗೆ ತುಂಬ ಖಾರ ಬೇಡ ಅಂತ ಇದ್ದರೆ ಹಸಿಮೆಣಸನ್ನು ಸ್ಕಿಪ್ ಮಾಡ್ಬೋದು. ಹಸಿಮೆಣಸು ಕೂಡ ನಮ್ಮ ಮೆಟಬಾಲಿಸಮನ್ನು ಇಂಪ್ರೂವ್ ಮಾಡುತ್ತೆ, ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಇಲ್ಲಿ ಒಂದು ಆನಿಯನನ್ನು ಸೇರಿಸ್ಕೊಂಡು ಫ್ರೈ ಮಾಡ್ತಾ ಇದ್ದೇನೆ. ಆನಿಯನ್ ಫ್ರೈ ಆಗ್ತಾ ಇದ್ದಾಗೆ ನಿಮಗೆ ನೆಕ್ಸ್ಟ್ ಯಾವ ತರಕಾರಿ ಬೇಕೋ ಅದನ್ನು ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಕ್ಯಾರೆಟ್, ಹಾಗೆ ಸ್ವಲ್ಪ ಬೀನ್ಸ್, ಹಾಗೆ ಒಂದು ಸ್ವಲ್ಪ ಬಟಾಣಿ ಇವಿಷ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡ್ತೇನೆ. ಹಾಗೆ ಹೈ ಪ್ರೋಟೀನ್ ಬಟಾಣಿ ಕೂಡ, ಹಾಗೆ ಜೊತೆಗೆ ಪನ್ನೀರ್ ಒಂದು ಐದಾರು ಪೀಸಷ್ಟು ಪನ್ನೀರ್ ಕೂಡ ಸೇರಿಸ್ಕೊಳ್ತಿದ್ದೇನೆ. ನೀವು ಪನ್ನೀರ್ ಇದ್ದರೆ ಹಾಕಿ, ಇಲ್ಲ ಅಂದರೆ ಪರವಾಗಿಲ್ಲ. ಏಕೆಂದರೆ ನಾವು ಈ ಹೈ ಪ್ರೋಟೀನ್ ಇದರಲ್ಲಿ ಹೆಸರು ಬೇಳೆ ಕೂಡ ಹಾಕಿರೋದ್ರಿಂದ ಇದು ಹೈ ಪ್ರೋಟೀನ್ ಇರ್ತದೆ. ನೀವು ಪನ್ನೀರನ್ನು ಸ್ಕಿಪ್ ಮಾಡಿದರೂ ಪರವಾಗಿಲ್ಲ.
ಇದ್ದರೆ ಹಾಕಿ, ಇಲ್ಲ ಅಂದರೆ ನೋ ಪ್ರಾಬ್ಲಮ್. ಇಷ್ಟನ್ನು ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ. ಒಂದೆರಡರಿಂದ ಮೂರು ನಿಮಿಷ ಫ್ರೈ ಆದಮೇಲೆ ನೆಕ್ಸ್ಟು ಇದಕ್ಕೆ ಸ್ಪೈಸಸ್ ಹಾಕಬೇಕು. ಸ್ಪೈಸಸ್ ಮಾಮೂಲಿಯಾಗಿ ಯೆಲ್ಲೋ ಪೌಡರ್, ಹಳದಿ ಪೌಡರ್, ಹಾಗೆ ರೆಡ್ ಚಿಲ್ಲಿ ಪೌಡರ್, ಜೊತೆಗೆ ಕೋರಿಯಾಂಡರ್ ಪೌಡರ್, ಕೊತ್ತಂಬರಿ ಪ ಹುಡಿ, ಹಾಗೆ ಒಂದು ಸ್ವಲ್ಪ ಮಸಾಲೆ, ಗರಂ ಮಸಾಲೆ ಹಾಕ್ಬೋದು ಅಥವಾ ನಿಮಗೆ ಯಾವುದಾದ್ರೂ ಬೇರೆ ನಿಮ್ಮ ಮನೆಯಲ್ಲಿದ್ದ ಮಸಾಲೆ ಯಾವುದಾದ್ರೂ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರ್ತದೆ. ಮಸಾಲೆ ಹಾಕಿ ಚೆನ್ನಾಗಿ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಇದಕ್ಕೆ ರುಚಿಗೆ ಉಪ್ಪು ಕೂಡ ಹಾಕ್ಕೊಳ್ಬೇಕು. ಉಪ್ಪು ನೋಡಿಕೊಂಡು ಹಾಕಿ, ಅಷ್ಟು ಕಡಿಮೆ ಉಪ್ಪು ಇದ್ದಷ್ಟು ನಿಮ್ಮ ವೆಯ್ಟ್ ಲಾಸಿಗೆ ಹೆಲ್ಪ್ ಆಗ್ತದೆ. ಉಪ್ಪು ಕಡಿಮೆ ತಿನ್ನೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಸ್ವಲ್ಪ ಉಪ್ಪು ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. No salt weight loss challenge ಅಂತ ಸಹ ಮಾಡ್ಬೋದು, ಉಪ್ಪು ಇಲ್ಲದೆ. ನೋಡುವ, ನಾನು ನೆಕ್ಸ್ಟ್ ಬರುವ ದಿನಗಳಲ್ಲಿ ನೋ ಸಾಲ್ಟ್ ಡೇ ಅಂತ ಹೇಳಿ ವೆಯ್ಟ್ ಲಾಸ್ ಚಾಲೆಂಜನ್ನು ಕೂಡ ಮಾಡಬೇಕು ಅಂತಿದ್ದೇನೆ. ಉಪ್ಪು ನಾವು ಕಡಿಮೆ ಮಾಡಿದಾಗ ಒಂದು ದಿವಸ ಅಲ್ಲ, ನಾವು ನೋ ಸಾಲ್ಟ್ ಡೇ ಮಾಡ್ಬೋದು. ಉಪ್ಪು ಕಮ್ಮಿ ತಿಂದಷ್ಟು ವೆಯ್ಟ್ ಲಾಸ್ ತುಂಬ ಫಾಸ್ಟಾಗಿ ಆಗ್ತದೆ. ಉಪ್ಪು, ಸ್ವೀಟ್, ಹಾಗೆ ಆಯಿಲ್ ಇರುವಂಥದ್ದು, ತುಪ್ಪ, ಎಣ್ಣೆ ಇದನ್ನೆಲ್ಲ ಕಟ್ ಡೌನ್ ಮಾಡಿದರೆ ನಿಮ್ಮ ವೆಯ್ಟ್ ತುಂಬ ಫಾಸ್ಟಾಗಿ ಲಾಸ್ ಆಗ್ತದೆ. ನಂದು ಕೂಡ ಹಾಗೆ ಕೆಲವೊಮ್ಮೆ ಎಣ್ಣೆ ಆಗಿರ್ಬೋದು, ಜಾಗ್ರಿ ಇಂಥದ್ದೆಲ್ಲ ನಾವು ತಿಂತಾ ಇದ್ದೇವೆ, ವೆಯ್ಟ್ ಲಾಸ್ ಸ್ಲೋ ಆಗ್ತದೆ. ಇಲ್ಲಿ ನಾವು ಬೇಯಿಸ್ಕೊಂಡಂತಹ ಅನ್ನ ಹಾಗೆ ಹೆಸರು ಬೇಳೆ ಎಲ್ಲವೂ ಕೂಡ ಇದರ ಜೊತೆಗೆ ಚೆನ್ನಾಗಿ ಬೇಯಿಸಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮ ಯಮ್ಮಿ ಆದಂತಹ ಟೇಸ್ಟಿಯಾದಂತಹ high protein Khichdi ರೆಡಿ ಆಯಿತು. ಇದನ್ನು ನಾನು ಲಂಚಿಗೆ ತಗೊಂಡಿದ್ದೇನೆ. ತುಂಬಾ ಟೇಸ್ಟಿಯಾಗಿತ್ತು. ನೀವು ಇದರ ಜೊತೆಗೆ ಸಲಾಡ್ ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಬೋದು. ಇದು ಸಾಕಾಗಲ್ಲ ಅಂದರೆ ಇದುವೇ ಹೊಟ್ಟೆ ಫುಲ್ ಆಗ್ತದೆ. ಇದರಲ್ಲಿ ಬೇಕಾದಷ್ಟು ತರಕಾರಿ ಕೂಡ ಇದೆ. ಜೊತೆಗೆ ನೀವು ಕ್ಯಾರೆಟ್ ಅಥವಾ ಬೇರೆ ಏನಾದರೂ ಹಸಿ ತರಕಾರಿ, ಕೂಕುಂಬರ್ ಅದನ್ನು ಕೂಡ ತಿನ್ಬೋದು, ಮೊಸರು ತಿನ್ಬೋದು, ರಾಯ್ತ ಮಾಡಿಕೊಂಡು ಇದ್ರ ಜೊತೆಗೆ ಸೇರಿಸ್ಕೊಳ್ಬೋದು. ಇದಾಗಿತ್ತು ನನ್ನ ಲಂಚ್. ನೆಕ್ಸ್ಟ್ ಈವ್ನಿಂಗ್ ನಾನು ಒಂದು ವಿಂಟರ್ ಸ್ಪೆಷಲ್ ಮಿಲ್ಕನ್ನು ಮಾಡ್ತಾ ಇದ್ದೇನೆ. ಇದು ಸಜ್ಜೆ ಅಥವಾ ಪರ್ಲ್ ಮಿಲೆಟ್ ಅಂತ ಹೇಳ್ತಾರೆ. ಮಿಲೆಟಲ್ಲಿ ಒಂದಾದ ಸಜ್ಜೆಯಿಂದ ಮಿಲ್ಕನ್ನು ಮಾಡ್ತಾ ಇದ್ದೇನೆ. ರಾಗಿ ಮಿಲ್ಕ್ ಎಲ್ಲ ಮಾಡೋದಿಲ್ವಾ, ಅದೇ ರೀತಿ ಮಾಡುವಂಥದ್ದು. ಈ ಸಜ್ಜೆ ಹೇಳುವಂಥದ್ದು ಹೈ ಪ್ರೋಟೀನ್, ಹಾಗೆ ಫೈಬರ್, ಹಾಗೆ ಕ್ಯಾಲ್ಸಿಯಂ ಕೂಡ ಇದೆ. ಇದು ತುಂಬಾ ಒಳ್ಳೆಯದು. ನೀವು ಡೈಲಿ ಒಂದು ಗ್ಲಾಸ್ ಈ ಮಿಲ್ಕನ್ನು ಕುಡಿಯೋದ್ರಿಂದ ಫೀಡ್ ಮಾಡ್ತಾ ಇರುವ ಮದರ್ಸ್ ಯಾರಾದರೂ ಇದ್ದರೆ ಅವ್ರಿಗೆ ಕೂಡ ತುಂಬಾ ಒಳ್ಳೆಯದು. ಹಾಲು ಇದರಲ್ಲಿ ಜಾಸ್ತಿ ಆಗ್ತದೆ ತಾಯಂದ್ರಿಗೆ ಎಲ್ಲ ಇದನ್ನು ಕುಡಿಯೋದ್ರಿಂದ. ಹಾಗೆ ಇದನ್ನು ಸಣ್ಣ ಮಕ್ಕಳು ಕೂಡ, ಅಂದರೆ ಐದು ವರ್ಷದ ಮಕ್ಕಳಿಂದ ಹಿಡಿದು ಎಪ್ಪತ್ತು ವರ್ಷದವರೆಗಿನ ಎಲ್ಲರೂ ಕೂಡ ಈ ಹಾಲನ್ನು ಕುಡಿಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಫೈಬರ್ ಇದೆ, ಮೆಗ್ನೀಷಿಯಮ್ ಇದೆ, ಕ್ಯಾಲ್ಸಿಯಂ ಇದೆ, ತುಂಬಾ ಒಳ್ಳೆಯದು ಹೆಲ್ತಿಗೆ ಅಂಥ ಒಂದು ಮಿಲ್ಕ್. ಇದನ್ನು ಡೈಲಿ ಕೂಡ ನೀವು ಕುಡಿಬಹುದು.
ಕುಡಿಲಿಕ್ಕೆ ಇದು ಟೇಸ್ಟ್ ವೈಸ್ ಅಂತ ಹೇಳೋದಾದರೆ ಮಾಮೂಲಿ ನಿಮ್ಮ ರಾಗಿ ಹಾಲೆಲ್ಲ ನೀವು ನೋಡಿರ್ಬೋದು, ಟೇಸ್ಟ್ ಅದೇ ರೀತಿ ಇರ್ತದೆ, ಬೇರೇನೂ ತೊಂದರೆ ಇಲ್ಲ. ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ಳುವಾಗ ಎರಡು ಏಲಕ್ಕಿಯನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ, ಯಾಕೆಂದರೆ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ ಅಂತ ಹೇಳಿ. ಇದನ್ನು ಈ ಒಂದು ಸಜ್ಜೆ ಹಾಲಿನಿಂದ ಮೊಸರು ಕೂಡ ಮಾಡ್ಕೊಳ್ತಾರೆ. ನನಗೆ ಅದಷ್ಟು ಇಷ್ಟ ಆಗಲಿಲ್ಲ. ಮೊಸರು ಅಥವಾ ಮಜ್ಜಿಗೆ ಮಾಡ್ಕೊಂಡು ಕೂಡ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಟ್ ನನಗೆ ಯಾಕೋ ಅದಷ್ಟು ಸೇರಲಿಲ್ಲ. ಸೊ ನಾನು ಫ್ರೆಶ್ಶಾಗಿ ಮಿಲ್ಕ್ ಮಾಡಿಕೊಂಡು ಕುಡಿತೇನೆ. ಅದು ನೀವು ಎಳ್ಳೆಲ್ಲ ಎಳ್ಳಿನ ಹಾಲು ಅಂತ ಕುಡಿತೀರಲ್ಲ, ತಂಪಲ್ವ, ಅದೇ ರೀತಿ ಇದು ಕೂಡ ತುಂಬಾ ಚೆನ್ನಾಗಿರ್ತದೆ ಕುಡಿಲಿಕ್ಕೆ. ನೈಟ್ ನಾನು ಇದನ್ನೇ ಕುಡ್ದಿದ್ದು. ಅದರ ಮೊದಲು ಈವ್ನಿಂಗ್ ಜಸ್ಟ್ ಒಂದು ಬ್ಲ್ಯಾಕ್ ಕಾಫಿನ ಮಾಡಿಕೊಂಡು ಕುಡ್ದಿದ್ದೆ ನಿನ್ನೆ, ಬಟ್ ನನಗೆ ವೀಡಿಯೋ ಮಾಡೋದು ಮಿಸ್ ಆಯಿತು. ನೈಟ್ ಡಿನ್ನರ್ಗೆ ಇದನ್ನು ಕುಡ್ದೆ, ಹೊಟ್ಟೆ ಕೂಡ ಫುಲ್ ಆಗ್ತದೆ. ನೀವು ಇದು ನಿಮಗೆ ಸಾಕಾಗಲಿಲ್ಲ ಈ ಹಾಲಂದರೆ ಜೊತೆಗೆ ಏನಾದರೂ ಸಲಾಡ್ ಅಥವಾ ಹಣ್ಣು ಏನಾದರೂ ತಗೊಳ್ಬೋದು, ತೊಂದರೆ ಇಲ್ಲ. ನನಗಿದೇ ಸಾಕಾಯಿತು, ಇದಷ್ಟು ಒಂದು ಗ್ಲಾಸ್ ಕುಡ್ದಿದ್ದೇನೆ. ಇದಕ್ಕೆ ರುಚಿಗೆ ಒಂದು ಸ್ಪೂನಷ್ಟು ಜಾಗ್ರಿಯನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ನೀವು ಬೇಕಾದರೆ ಸ್ಕಿಪ್ ಮಾಡಿಕೊಂಡು ಹಾಗೇ ಕುಡಿಬೋದು, ತೊಂದರೆ ಇಲ್ಲ. ಅಥವಾ ಗ್ರೈಂಡ್ ಮಾಡ್ಕೊಳ್ಳುವಾಗ ಒಂದೆರಡು ಖರ್ಜೂರ ಹಾಕಿದರೂ ಆಗ್ಬೋದು, ತೊಂದರೆ ಇಲ್ಲ, ಟೇಸ್ಟ್ ಚೆನ್ನಾಗಿರ್ತದೆ. ಅಥವಾ ಗ್ರ ಇದು ಖರ್ಜೂರವನ್ನು ಪೇಸ್ಟ್ ಮಾಡಿ ಆಮೇಲೆ ಸೇರಿಸಿದ್ದು ಕೂಡ ಚೆನ್ನಾಗಿರ್ತದೆ. ಇದಾಗಿತ್ತು ನನ್ನ ಡಿನ್ನರ್. ಫ್ರೆಂಡ್ಸ್, ಈ ವಿಡಿಯೋಸ್ ಇಷ್ಟ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನೆಕ್ಸ್ಟ್ ಚಾಲೆಂಜ್ ಜೊತೆ ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, ಬಾಯ್ ಬಾಯ್, thank you.